ವೆಣ್ಣಿಲಾ ಹಾಸಿನಿ ಅಕ್ಕ ತಂಗಿಯರು. ಅವರಿಬ್ಬರು ರಾಮಾಪುರ ಎನ್ನುವ ಒಂದು ಗ್ರಾಮದಲ್ಲೇ ವಾಸ ಮಾಡ್ತಾ ಇದ್ರು. ಅವರಿಬ್ಬರು ಸಿಕ್ಕಿದ ಕೆಲಸವನ್ನು ಮಾಡಿಕೊಂಡು ಹಣ ಸಂಪಾದನೆ ಮಾಡ್ತಾ ಇದ್ರು. ಹೀಗಿರುವಾಗ ಒಂದು ದಿನ, ಹಾಸಿನಿ, ನಾವು ಎಷ್ಟು ದಿನ ಅಂತ ಈ ಹಳ್ಳಿಯಲ್ಲೇ ಇರೋದು? ಪಟ್ನಕ್ಕೆ ಹೋಗಿ ನಾವು ಸಂತೋಷವಾಗಿ ಜೀವನವನ್ನು ಮಾಡ್ಬೇಕಲ್ವಾ? ನಮಗೆ ಅಂತ ಯಾರಿದ್ದಾರೆ ಹೇಳು? ಅಮ್ಮ ಇಲ್ಲ, ಅಪ್ಪ ಇಲ್ಲ, ನಮ್ಮನ್ನ ನೋಡುವವರು ಯಾರೂ ಕೂಡ ಇಲ್ಲ. ಹೌದಕ್ಕ, ನನಗ್ ಕೂಡ ಹಾಗೇನೆ ಅನ್ನಿಸ್ತಾ ಇದೆ. ನಮಗೆ ಅಂತ ಅಪ್ಪ ಅಮ್ಮ ಇಲ್ಲ. ನಾವು ಪಟ್ನಕ್ಕೆ ಹೋಗಿ ಏನಾದ್ರೂ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡೋಣ. ಹೀಗೆ ಇಬ್ಬರು ಕೂಡ ಏನು ವ್ಯಾಪಾರ ಮಾಡಿದ್ರೆ ಸಂತೋಷವಾಗಿ ಜೀವನ ಮಾಡ್ಬೋದು ಅಂತ ಆಲೋಚನೆ ಮಾಡಿದ್ರು. ಅವರೊಳಗೆ ತುಂಬಾ ಪ್ರಶ್ನೆಗಳು ಬಂತು. ಆಗ ಅವರು ಕೊನೆಯದಾಗಿ, ಹಾಸಿನಿ, ಇದೆಲ್ಲ ಏನೂ ಬೇಡ, ನಮ್ಮ ಜೊತೆ ಇರುವ ಹಣವನ್ನೆಲ್ಲ ನಾವು ಪಟ್ನಕ್ಕೆ ತಗೊಂಡೋಗೋಣ. ಯಾವ ವ್ಯಾಪಾರ ಪಟ್ನದಲ್ಲಿ ಚೆನ್ನಾಗಿ ನಡೀತಾ ಇದೆಯೋ ಅದೇ ವ್ಯಾಪಾರವನ್ನು ಮಾಡೋಣ. ಆ ಮಾತನ್ನು ಕೇಳಿ ಹಾಸಿನಿ ಕೂಡ ಒಳ್ಳೆ ಆಲೋಚನೆ ಅಕ್ಕ ಹಾಗೆ ಅಂತ ಹೇಳಿದ್ಲು. ಅಕ್ಕ ತಂಗಿಯರಿಬ್ಬರು ಅವರ ಕೈಯಲ್ಲಿರುವ ಹಣವನ್ನೆಲ್ಲ ತೆಗೆದುಕೊಂಡು ಬ್ಯಾಗನ್ನು ತೆಗೆದುಕೊಂಡು ಅವರು ಪಟ್ಟಣಕ್ಕೆ ಹೊರಟ್ರು. ಹೀಗೆ ಅಕ್ಕ ತಂಗಿಯರಿಬ್ಬರು ಪಟ್ಟಣಕ್ಕೆ ಹೋದ ನಂತರ ಯಾವ ವ್ಯಾಪಾರ ಮಾಡೋದು ಅಂತ ಆಲೋಚನೆ ಮಾಡಿದ್ರು. ಹೀಗೆ ಅಕ್ಕ ತಂಗಿಯರಿಬ್ಬರು ಪಟ್ಟಣದಲ್ಲಿ ಸುತ್ತಾಡುತ್ತಾ ಯಾವ ವ್ಯಾಪಾರ ಮಾಡೋದು ಅಂತ ಆಲೋಚನೆಯನ್ನು ಮಾಡ್ತಾ ಇದ್ರು. ಅವರಿಬ್ಬರು ತುಂಬಾ ಆಯಾಸವಾಗಿ ಒಂದು ಮರದ ಕೆಳಗೆ ಕೂತ್ಕೊಂಡ್ರು. ಅಕ್ಕ, ಇಲ್ಲೇ ಏನಾದ್ರೂ ಹೋಟೆಲ್ ವ್ಯಾಪಾರನ ಮಾಡೋಣ ಅಂದ್ರೆ ಒಂದ್ ಲಕ್ಷ ಕೇಳ್ತಿದ್ದಾರೆ. ನಾವು ತಂದಿರುವ ಮೂರು ಲಕ್ಷದಲ್ಲಿ ಅವರಿಗೆ ಒಂದು ಲಕ್ಷ ಅಡ್ವಾನ್ಸ್ ಕೊಟ್ಬಿಟ್ರೆ ಎರಡು ಲಕ್ಷದಲ್ಲಿ ನಾವು ಏನಕ್ಕ ಮಾಡಕ್ಕಾಗೋದು? ಏನಕ್ಕ ಮಾಡೋದು, ಏನ್ ಮಾಡೋದು ಅಂತ ಗೊತ್ತಾಗದೆ ತಲೆ ಹುಚ್ಚಿಡಿತಾ ಇದೆ ಅಕ್ಕ. ಇಲ್ಲಿ ಏನೂ ಆಗಲ್ಲಕ್ಕ, ನಾವು ತಿರುಗಿ ನಮ್ಮ ಊರಿಗೆ ಹೋಗ್ಬಿಡೋಣ. ನಾನು ಅದೇ ಆಲೋಚನೆ ಮಾಡ್ತಾ ಇದ್ದೀನಿ ತಂಗಿ. ಒಂದು ಸಣ್ಣ ಟೀ ಶಾಪ್ ಇಡೋಣ ಅಂದ್ರೆ ಅದಕ್ಕೂ ಕೂಡ ಇಲ್ಲಿ ಡಿಮ್ಯಾಂಡ್ ಆಗಿದೆ. ಇಲ್ಲಿ ನಮ್ಮಿಂದ ಇರ್ಲಿಕ್ಕಾಗಲ್ಲ, ನಾವು ಹಳ್ಳಿಗೆ ಹೋಗೋಣ. ಹಾಗೆ ಅಂದುಕೊಂಡು ಅವರು ಹಳ್ಳಿಗೆ ತಿರುಗಿ ಹೋಗೋಣ ಅಂತ ರಸ್ತೆಯಲ್ಲಿ ನಡ್ಕೊಂಡ್ ಬರುವಾಗ ಅವರಿಗೆ ಹಸುವಿನ ಶಬ್ದ ಕೇಳಿಸಿತು. ಅಕ್ಕ, ಪಟ್ನಕ್ಕೆ ಬಂದ ಮೊದಲನೇ ಸಲ ರೋಡಲ್ಲಿ ನಾನು ಹಸುಗಳನ್ನ ನೋಡ್ತಾ ಇದ್ದೀನಕ್ಕ. ಯಾವಾಗ ನೋಡಿದ್ರೂ ಟ್ರಾಫಿಕ್ಕೆ, ಎಲ್ಲಿ ನೋಡಿದ್ರೂ ಹೊಗೆನೆ, ಎಲ್ಲಾನೂ ಕಲುಷಿತನೇ ಅಕ್ಕ. ಏನಾದ್ರೂ ನ್ಯಾಚುರಲ್ ಆಗಿ ನೋಡ್ಬೋದು ಅಂದ್ರೆ ಇದೋ ಈ ಹಸು ಮಾತ್ರ. ಆಗ ವೆಣ್ಣಿಲ ಆಲೋಚನೆಯನ್ನು ಮಾಡಿದ್ಲು. ಹಾಸಿನಿ, ನನಗೆ ಒಂದು ಆಲೋಚನೆ ಬಂದಿದೆ. ಇಲ್ಲಿ ಎಲ್ಲಾನೂ ಕಲುಷಿತನೇ. ಬೆಳಿಗ್ಗೆ ಟೀ ಕುಡಿಲಿಕ್ಕೆ ಹೋಟೆಲಿಗೆ ಹೋದ್ರೆ ಆ ಟೀ ಕೂಡ ನೀರಾಗಿದೆ, ಟೇಸ್ಟ್ ಕೂಡ ಸ್ವಲ್ಪನೂ ಚೆನ್ನಾಗಿಲ್ಲ. ನಾವು ಇಲ್ಲಿ ಹಸುನ ತಗೊಂಡು ಹಾಲಿನ ವ್ಯಾಪಾರ ಮಾಡಿದ್ರೆ ಒಳ್ಳೆ ಲಾಭ ಬರ್ಬೋದಲ್ವಾ?
ಅಕ್ಕ, ಆದ್ರೆ ಹಸುಗಳನ್ನ ತಗೋಬೇಕು ಅಂದ್ರೆ ಒಂದು ಲಕ್ಷದಿಂದ ಐವತ್ ಸಾವಿರ ಗಂಟ ಇದೆ ಅಕ್ಕ. ಐವತ್ತು ಸಾವಿರದಲ್ಲಿ ನಾಲ್ಕು ಹಸುಗಳನ್ನ ತಗೊಂಡ್ರೆ ಎರಡ್ ಲಕ್ಷ ಮುಗ್ದೋಯ್ತು. ಎರಡು ಲಕ್ಷ ಹೋಗ್ಬಿಟ್ರೆ ಆಮೇಲೆ ಒಂದು ಲಕ್ಷ ತಾನೇ ಉಳ್ಕೊಳ್ಳೋದು. ನಾವು ಇನ್ನೊಂದು ಐವತ್ತು ಸಾವಿರನ ತೆಗ್ದಿಟ್ರೆ ಆಮೇಲೆ ಐವತ್ತು ಸಾವಿರನೇ ನಮ್ ಕೈಯಲ್ಲಿ ಉಳ್ಕೊಳ್ಳೋದು. ಅದ್ರಲ್ಲಿ ನಾವು ಮನೆಗೆ ಬೇಕಾದ ವಸ್ತುಗಳನ್ನ ತಗೊಂಡು ಒಂದ್ ಮನೆನ ಬಾಡಿಗೆ ಮಾಡ್ಕೊಂಡ್ರೆ ನಮಗೆ ಹಣ ಉಳಿತಾಯ ಆಗ್ಬೋದು. ವ್ಯಾಪಾರ ನಡೀತಾ ಇರುತ್ತೆ, ಪ್ರತಿದಿನ ನಮಗೂ ಕೂಡ ಹಣ ಬರುತ್ತೆ. ನೀನ್ ಹೇಳಿದ ಹಾಗೆ ಈ ವ್ಯಾಪಾರ ಚೆನ್ನಾಗಿದೆ ಅಕ್ಕ. ಸರಿ, ಮೊದ್ಲು ಈ ಸುತ್ತಮುತ್ತ ಊರಿನಲ್ಲಿ ಎಲ್ಲಾದ್ರೂ ಹಸು ಇದೆಯಾ ಅಂತ ನೋಡ್ಕೋಬೇಕು. ಹೀಗೆ ಅಕ್ಕ ತಂಗಿಯರಿಬ್ಬರು ಪಟ್ಟಣ ಫುಲ್ಲು ಸುತ್ತಾಡಿ ಸುತ್ತಾಡಿ ಕಾಲ್ ನೋವೇ ಬಂತು. ಆದ್ರೆ ಅವರಿಗೆ ಹಸು ಮಾತ್ರ ಎಲ್ಲಿಯೂ ಕೂಡ ಸಿಗಲಿಲ್ಲ. ಒಂದು ವೇಳೆ ಸಿಕ್ಕಿದ್ರು ಕೂಡ ಅವರು ಮಾರಾಟ ಮಾಡೋದಿಲ್ಲ ಅಂತ ಹೇಳಿದ ಕಾರಣ ಅವರು ತಿರುಗಿ ಬಂದ ಜಾಗಕ್ಕೆ ಬಂದು ತಲುಪಿದ್ರು. ಹ್ಮ್ ಅಕ್ಕ, ಈ ವ್ಯಾಪಾರ ನಮ್ಮಿಂದ ಸಾಧ್ಯ ಇಲ್ಲ ಅಕ್ಕ. ನಾವು ತಿರುಗಿ ಮನೆಗೇನೆ ಹೋಗ್ಬಿಡಣಕ್ಕ. ಆ ನಿಜಾನೇ, ನಾವು ನಮ್ ಊರಿಗೆ ತಿರುಗಿ ಹೋಗ್ತೀವಿ. ಆದ್ರೆ ಮತ್ತೆ ಇಲ್ಲಿಗೆ ಬಂದು ವ್ಯಾಪಾರವನ್ನು ಮಾಡ್ಲೇಬೇಕು. ಆ ಮಾತು ಹಾಸಿನಿಗೆ ಅರ್ಥನೇ ಆಗಲಿಲ್ಲ. ಆದ್ರೂ ಬೆಣ್ಣಿಲ ಹೇಳಿದ ರೀತಿ ಮಾಡೋಣ ಅಂತ ತೀರ್ಮಾನ ಮಾಡಿದ್ಲು. ಅದಕ್ಕಿಂತ ಮುಂಚೆ ನಾವು ಮೊದ್ಲು ಒಂದು ಮನೆ ಹುಡುಕ್ಬೇಕು. ಆ ಮನೆ ಹತ್ರ ಹಸುಗಳಿಗೂ ನಮಗೂ ಯಾವ ತೊಂದ್ರೆ ಬಾರದ ಹಾಗೇನೇ ಇರ್ಬೇಕು. ಅಂತಹ ಮನೆನ ನೋಡ್ಬೇಕು ಹಾಸಿನಿ. ಮೊದ್ಲು ಅಡ್ವಾನ್ಸ್ ಕೊಡ್ಬೇಕು. ಹಾಸಿನಿ ಸರಿ ಅಂತ ಹೇಳಿದ್ಲು. ಹೀಗೆ ಇಬ್ಬರು ಕೂಡ ಮನೆಯನ್ನು ಹುಡುಕ್ತಾ ಇದ್ರು. ತುಂಬಾ ಸಮಯದ ನಂತರ ಅವರಿಗೆ ಒಂದು ಬಾಡಿಗೆ ಮನೆ ಸಿಕ್ತು. ಈ ಮನೆ ಬಾಡಿಗೆಗೆ ಬಿಡಲಾಗುವುದು ಅಂತ ಬೋರ್ಡ್ ಹಾಕಿದ್ರು. ಆನಂತರ ಅಕ್ಕ ತಂಗಿಯರಿಬ್ಬರು ಆ ಮನೆಯನ್ನು ನೋಡಿ ಸಂತೋಷಪಟ್ಟು ಅಲ್ಲಿ ಇದ್ದ ನಂಬರಿಗೆ ಕಾಲ್ ಮಾಡಿದ್ರು. ಕಾಲ್ ಮಾಡಿದ ತಕ್ಷಣ ಅವರ ಓನರ್ ಅಲ್ಲಿಗೆ ಬಂದ್ರು. ಇಬ್ಬರು ಅಲ್ಲಿ ಏನ್ ಮಾಡ್ಬೇಕು ಅನ್ನೋ ವಿಚಾರವನ್ನು ಮನೆಯ ಓನರ್ ಜೊತೆ ಹೇಳಿದ್ರು. ಅವರಿಬ್ಬರು ತುಂಬಾನೇ ಸಂತೋಷಪಟ್ಟು ಆ ಮನೇನ ಬಾಡಿಗೆಗೆ ತೆಗೆದುಕೊಂಡು ಆ ನಂತರ ಅವರ ಊರಿಗೆ ಹೊರಟ್ರು. ನೋಡು ಹಾಸಿನಿ, ನಾವಿವಾಗ ಹಳ್ಳಿಗೆ ಹೋಗಿ ರಂಗಯ್ಯನ ಮನೆಗೆ ಹೋಗಿ ಹಾಲು ಕೊಡುವ ಹಸುವನ್ನು ತೆಗೆದುಕೊಂಡು ಗಾಡಿಯಲ್ಲಿ ಪಟ್ನಕ್ಕೆ ಕರ್ಕೊಂಬರ್ಬೇಕು. ಹಾಗೇನೆ ಅವನ ಕೈಯಿಂದ ಹುಲ್ಲನ್ನು ಕೂಡ ತೆಗೆದುಕೊಳ್ಳೋಣ ಹಾಗೆ ಅಂತ ಹೇಳಿದ್ಲು ಹಾಸಿನಿ ವೆಣ್ಣಿಲ. ಸರಿ ಅಂತ ಒಪ್ಪಿಕೊಂಡು ಗ್ರಾಮಕ್ಕೆ ಬಂದು ಒಂದು ಲಕ್ಷ ಐವತ್ ಸಾವಿರಕ್ಕೆ ನಾಲ್ಕು ಹಸುಗಳನ್ನು ತೆಗೆದುಕೊಂಡ್ರು. ಆ ಹಸುಗಳು ಒಂದು ದಿನಕ್ಕೆ ಮೂರು ಲೀಟರ್ ಹಾಲನ್ನು ಬೆಳಿಗ್ಗೆ ಸಂಜೆ ಕೊಡುತ್ತೆ ಅಂತ ನಂಬಿ ಅಕ್ಕ ತಂಗಿಯರು ತೆಗೆದುಕೊಂಡ್ರು. ಹುಲ್ಲನ್ನು ಕೂಡ ತೆಗೆದುಕೊಂಡು ಗಾಡಿಯಲ್ಲಿ ಪಟ್ಟಣಕ್ಕೆ ಬಂದ್ರು. ಆದರೆ ಅವರು ಅಲ್ಲಿಗೆ ಬರುವಷ್ಟರಲ್ಲಿ ಆ ಮನೆಯಲ್ಲಿ ಇನ್ನೊಬ್ಬರು ಬಾಡಿಗೆಗೆ ಇದ್ರು. ಯಾರ್ ನೀವು? ಈ ಹುಲ್ಲೇನು? ಈ ಹಸು ಏನು? ಯಾರ್ನ ನೋಡಕ್ಕೋಸ್ಕರ ಇಲ್ಲಿ ಬಂದಿದ್ದೀರಾ? ವೆಣ್ಣಿಲ ಹಾಸಿನಿ ನಡೆದ ವಿಚಾರವನ್ನೆಲ್ಲ ಹೇಳಿದ್ರು. ಆವಾಗ ಅವರು, ನಿಮ್ಮನ್ನು ಯಾರೋ ಮೋಸ ಮಾಡಿದಾರೆ ಕಣಮ್ಮ. ಇದು ನಮ್ಮ ಸ್ವಂತ ಮನೆ. ನಾವು ಸ್ವಲ್ಪ ದಿನ ದೇವಸ್ಥಾನಕ್ಕೆ ಹೋಗಿದ್ದೋ. ಆ ವಿಷಯವನ್ನು ತಿಳಿದುಕೊಂಡು ಯಾರೋ ಹಣಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ.
ಅಯ್ಯೋ, ಹಾಗಾದ್ರೆ ನಮ್ ಪರಿಸ್ಥಿತಿ ಏನ್ರಿ? ಇದೇ ನಮ್ ಮನೆ ಅಂತ ಇಲ್ಲಿ ಹಸುಗಳನ್ನ ಕರ್ಕೊಂಬಂದಿದೀವಿ. ಇವಾಗ ನಾವು ಬೇರೆ ಮನೆನೇ ಹುಡುಕ್ಬೇಕು. ಅವರು ಹೇಳಿದ ಮಾತು ಕೇಳಿ ಶೇಖರ್ ಆಲೋಚನೆ ಮಾಡಲಾರಂಭಿಸಿದ. ಏನ್ರಿ, ನಮ್ಮಿಂದ ನಿಮ್ಗೆ ಯಾವ ಸಹಾಯನೂ ಮಾಡಕ್ಕಾಗಲ್ಲ. ಅದು ಅಲ್ದೆ ಹಸು ಎಲ್ಲ ಇಲ್ಲಿ ಇಟ್ಕೊಳಕ್ಕೆ ಆಗದೇ ಇಲ್ಲ. ದಯವಿಟ್ಟು ಇಲ್ಲಿಂದ ಹೊರಡ್ಬೋದಾ? ಆ ಮಾತು ಕೇಳಿ ಅವರು ತುಂಬಾ ದುಃಖದಿಂದ ಅಲ್ಲಿಂದ ಹೊರಟ್ರು. ಅವರಿಗೆ ಒಂದು ಆಲೋಚನೆ ಬಂತು, ಜನರ ಕಣ್ಣು ಮುಂದೆನೆ ಹಾಲ್ ಕರೆದು ಮಾರೋಣ ಅಂತ. ಹೀಗೆ ಆಲೋಚನೆ ಮಾಡುತ್ತಾ ಒಂದು ಮನೆ ಮುಂದೆ ನಿಂತ್ಕೊಂಡು ಜೋರು ಜೋರಾಗಿ ಶಬ್ದ ಮಾಡಲಾರಂಭಿಸಿದ್ರು. ನಿಮ್ಮ ಮನೆ ಮುಂದೆನೆ ಹಾಲ್ ತೆಗಿತೀವಿ, ಸ್ವಚ್ಛವಾದ, ಕಲಬೆರಕೆ ಇಲ್ಲದಂತಹ ಸ್ವಚ್ಛವಾದ ಹಾಲು. ಹೀಗೆ ಜನರು ಕೂಡ ಬಂದು ಹಾಲನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಶೇಖರಿಗೂ ಶಾಂತಿಗೂ ಅಕ್ಕ ತಂಗಿಯರಿಬ್ಬರು ರಸ್ತೆಯಲ್ಲಿ ಹಾಲು ವ್ಯಾಪಾರ ಮಾಡುವುದನ್ನು ನೋಡಿ ಅವರಿಗೆ ತುಂಬಾನೇ ಬೇಜಾರಾಯಿತು. ಅವರ ಬಳಿ ಹೋಗಿ ಅವರ ಜೊತೆ, ಸರಿ ಸರಿ, ನೀವು ಹಸುಗಳನ್ನು ನಮ್ಮ ಮನೆಯಲ್ಲೇ ಇರಿಸ್ಬೋದು ಹಾಗೆ ಅಂತ ಹೇಳಿದ್ರು. ಆ ಮಾತು ಕೇಳಿ ಅವರು ಕೂಡ ಸಂತೋಷ ಪಡುತ್ತಾ ಧನ್ಯವಾದವನ್ನು ಹೇಳಿದ್ರು. ಆ ನಂತರ ಆ ಹಸುವನ್ನು ಅವರ ಮನೆ ಬಳಿಯೇ ಬಿಟ್ಟು ತುಂಬಾ ಚೆನ್ನಾಗಿ ನೋಡ್ಕೊಂಡು ಜೀವನ ಮಾಡ್ತಿದ್ರು. ಹೀಗೆ ಬೆಳಿಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ಹಾಲನ್ನು ತೆಗೆದು ಅಕ್ಕಪಕ್ಕ ಇರುವ ಮನೆಗಳಿಗೆ, ಹೋಟೆಲ್ಗಳಿಗೆ, ಸ್ವೀಟ್ಸ್ ಅಂಗಡಿಗಳಿಗೆ ವ್ಯಾಪಾರ ಮಾಡಿ ಹಣವನ್ನು ಸಂಪಾದನೆ ಮಾಡಿದ್ರು. ಹೀಗೆ ಅದೇ ಸ್ಥಳದಲ್ಲಿ ಇದ್ದುಕೊಂಡು ಬೇರೆ ಒಂದು ಕಡೆ ಒಳ್ಳೆ ಮನೆಯನ್ನು ಮಾಡಿಕೊಂಡು ಆನಂತರ ಹಸುಗಳನ್ನು ಆ ಮನೆಯಲ್ಲೇ ಇರಿಸಿ ಮತ್ತೆ ಪುನಃ ವ್ಯಾಪಾರವನ್ನು ಮಾಡುತ್ತಾ ಸಂತೋಷವಾಗಿ ಜೀವನವನ್ನು ಮಾಡ್ತಾ ಇದ್ರು. ಹೀಗೆ ದಿನಗಳು ಕಳೆಯಿತು. ಹೀಗಿರುವಾಗ ಶಾಂತಿ ಒಂದು ದಿನ ಶೇಖರ್ ಜೊತೆ ಹೀಗೆ ಹೇಳಿದ್ಲು, ಏನ್ರಿ, ನಾವು ಕೂಡ ವ್ಯಾಪಾರವನ್ನು ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀವಲ್ವಾ? ಈ ಹಾಲು ಡೈರಿನ ವ್ಯಾಪಾರ ತುಂಬಾ ಚೆನ್ನಾಗಿ ರನ್ನಿಂಗ್ ಆಗ್ತಿದೆ. ನಾವು ಇವ್ರನ್ನ ಇಟ್ಕೊಂಡು ಕೆಲ್ಸವನ್ನು ಆರಂಭಿಸಿದ್ರೆ ಅವರಿಗೆ ಸಂಬಳ ಹೋಗುತ್ತೆ, ನಮಗೂ ಕೂಡ ಒಳ್ಳೆ ಲಾಭ ಬರುತ್ತೆ ರೀ. ಒಂದು ಕಡೆ ಅವರ ಹಸುವನ್ನು ಅವರು ನೋಡ್ಕೊಂಡು ಅವ್ರಿಗೂ ಒಳ್ಳೆ ಲಾಭ ಬರುತ್ತೆ, ಅದರ ಜೊತೆ ನಾವು ಕೊಡುವಂತಹ ಸಂಬಳ ಕೂಡ ಬರುತ್ತೆ. ಏನ್ರಿ ಹೇಳ್ತಾ ಇದ್ದೀರಾ? ಇದು ಕೂಡ ಒಳ್ಳೆ ಆಲೋಚನೆ ಶಾಂತಿ, ನೀನು ತುಂಬಾ ಚೆನ್ನಾಗಿ ಆಲೋಚನೆ ಮಾಡಿದೀಯಾ. ಅವರು ಬಂದ ನಂತರ ಅವ್ರ ಜೊತೆ ವಿಷಯದ ಬಗ್ಗೆ ಮಾತಾಡೋಣ ಹಾಗೆ ಅಂತ ಹೇಳಿದ ಶೇಖರ್. ಅಕ್ಕ ತಂಗಿಯರಿಬ್ಬರು ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ಬಂದ್ರು. ಆವಾಗ ಶೇಖರ್ ಶಾಂತಿ ಅವರು ಹೇಳಬೇಕಾದ ವಿಚಾರವನ್ನ ಹೇಳಿದ್ರು. ಆವಾಗ ಅಕ್ಕ ತಂಗಿಯರು, ಖಂಡಿತವಾಗಿ ನಾವಿಬ್ಬರು ನಿಮ್ಗೆ ಸಹಾಯ ಮಾಡ್ತೀವಿ. ಯಾಕೆ ಅಂದ್ರೆ ನಾವು ಹೊಸದಾಗಿ ಪಟ್ನಕ್ಕೆ ಬಂದಾಗ ಇಲ್ಲಿ ಮೋಸ ಹೋಗಿದ್ದು. ನಮ್ಮ ಮೋಸಕ್ಕೆ ನೀವು ಕಾರಣ ಅಲ್ಲದಿದ್ರು ನಮಗೆ ನೀವು ಸಹಾಯ ಮಾಡಿದ್ರಿ. ನಿಮಗೆ ಖಂಡಿತವಾಗಿ ನಾವು ಸಹಾಯ ಮಾಡೇ ಮಾಡ್ತೀವಿ. ನೀವಿಬ್ರು ಸುಮ್ನೆ ಏನು ಮಾಡೋದ್ ಬೇಡಮ್ಮ, ನೀವು ಮಾಡಿದ ಸಹಾಯಕ್ಕೆ ಖಂಡಿತವಾಗಿ ಪ್ರತಿಫಲ ಕೊಡ್ತೀವಿ. ಆ ವಿಷಯಕ್ಕೆ ಅವರು ಸರಿ ನಿಮ್ಮಿಷ್ಟ ಅಂತ ಉತ್ತರವನ್ನು ಕೊಟ್ರು. ಹೀಗೆ ಅಕ್ಕ ತಂಗಿಯರಿಬ್ಬರು ಶೇಖರನ್ನು ಗ್ರಾಮಕ್ಕೆ ಕರ್ಕೊಂಡೋಗಿ ಒಳ್ಳೆ ಹಾಲು ಕೊಡುವಂತಹ ಹಸುವನ್ನು ಖರೀದಿ ಮಾಡಿ ಆ ಹಸುಗಳನ್ನು ಪಟ್ಟಣಕ್ಕೆ ತೆಗೆದುಕೊಂಡು ಬಂದ್ರು. ಹಾಸಿನಿ ವೆಣ್ಣಿಲ ಹಸುಗಳ ಸಂರಕ್ಷಣೆಯನ್ನು ನೋಡಿಕೊಂಡು ಇದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಅಧಿಕ ಲಾಭದಿಂದ ಅವರ ವ್ಯಾಪಾರ ಮುಂದೆ ಸಾಗ್ತಿತ್ತು. ವೆಣ್ಣಿಲ ಹಾಸಿನಿಗೆ ಕೂಡ ಒಳ್ಳೆ ರೀತಿಯ ಲಾಭ ಬಂತು.
ನಾನು ಊಹನೆ ಮಾಡ್ಲೇ ಇಲ್ಲ ಇಷ್ಟು ಒಳ್ಳೆ ಲಾಭ ಬರುತ್ತೆ ಅಂತ. ಇದಕ್ಕೆಲ್ಲ ನೀವೇ ಕಾರಣ. ನೀವು ಕೂಡ ನನಗೆ ತುಂಬಾ ಸಹಾಯ ಮಾಡಿದ್ದೀರಾ. ನೀವು ಮಾಡಿದ ಸಹಾಯಕ್ಕೆ ನಿಮಗೆ ಸಂಬಳ ಮಾತ್ರ ಅಲ್ಲದೆ ನಮಗೆ ಬರುವ ಲಾಭದಲ್ಲಿ ನಿಮಗೂ ಕೂಡ ಸ್ವಲ್ಪ ತಂದಿದ್ದೀನಿ ಹಾಗೆ ಅಂತ ಹೇಳಿ ಅವರಿಗೆ ಹಣವನ್ನು ಕೊಟ್ಟ. ಹಾಸಿನಿ ವೆಣ್ಣಿಲ ಅವರಿಬ್ಬರು ಕೂಡ ಹಣವನ್ನು ತೆಗೆದುಕೊಂಡ್ರು. ಅವರಿಗೆ ಸಿಗಬೇಕಾದ ಲಾಭವನ್ನು ಮಾತ್ರ ತೆಗೆದುಕೊಂಡು ಅಧಿಕ ಹಣವನ್ನು ಮತ್ತೆ ಪುನಃ ಅಕ್ಕ ತಂಗಿಯರು ಶೇಖರಿಗೆ ಹಿಂತಿರುಗಿಸಿದ್ರು. ನಾವು ನಿಮಗೋಸ್ಕರ ಏನು ಮಾಡಿದ್ರೂ ತಪ್ಪಿಲ್ಲ. ಇವತ್ತು ನಾವು ಅಕ್ಕ ತಂಗಿಯರು ಇಲ್ಲಿ ಸಂತೋಷವಾಗಿ ಇದ್ದೀವಿ ಅಂದ್ರೆ ನೀವು ನಮಗೆ ಮಾಡಿದಂತಹ ಪ್ರೋತ್ಸಾಹದಿಂದಾನೇ. ಇಲ್ಲದಿದ್ರೆ ನಾವು ಅಕ್ಕ ತಂಗಿಯರು ತುಂಬಾ ಕಷ್ಟಪಡ್ಬೇಕಾಗಿತ್ತು. ನಮಗೆ ಬರಬೇಕಾದ ಹಣ ಬಂದ್ರೆ ಅಷ್ಟೇ ಸಾಕು. ನಾವಿವಾಗ ಚೆನ್ನಾಗಿ ಹಣವನ್ನು ಸಂಪಾದನೆ ಮಾಡ್ತಿದ್ದೀವಿ. ಆಗ ಶೇಖರ್ ಮತ್ತು ಶಾಂತಿ ಇಂಥವರು ನಮಗೆ ಸಹಾಯ ಮಾಡ್ಲಿಕ್ಕೆ ನಮ್ ಜೊತೆಗೆ ಇದ್ದಾರೆ ಅಂತ ತುಂಬಾ ಸಂತೋಷಪಟ್ರು. ಇನ್ನು ಮುಂದೆ ನೀವು ನಮಗೆ ಸಹಾಯ ಮಾಡ್ಕೊಂಡು ಇರೋದು ಬೇಡ, ನೀವು ನಮ್ಮ ಜೊತೆ ಪಾರ್ಟ್ನರ್ ಆಗಿ ಇರಿ ಅಂತ ಹೇಳಿದ್ರು. ಆ ಮಾತನ್ನು ಕೇಳಿದ ತಕ್ಷಣ ಅಕ್ಕ ತಂಗಿಯರಿಬ್ಬರು ತುಂಬಾ ಸಂತೋಷಪಟ್ರು. ಇದಕ್ಕಿಂತ ಮಿಗಿಲಾದದ್ದು ನಮಗೆ ಇನ್ನೂ ಏನೂ ಇಲ್ಲ ಅನ್ಕೋತೀವಿ. ನಾವೆಲ್ಲರೂ ಸೇರಿ ಒಟ್ಟಿಗೆ ವ್ಯಾಪಾರ ಮಾಡಿದ್ರೆ ಇದಕ್ಕಿಂತ ಅಧಿಕ ಲಾಭ ಸಂಪಾದನೆ ಮಾಡ್ಬೋದು. ಆ ಹೌದು, ನಾನು ಕೂಡ ನಿಮ್ಮ ಜೊತೆ ಸೇರಿ ಕಷ್ಟಪಟ್ಟು ಕೆಲಸ ಮಾಡ್ತೀನಿ. ನಿಮ್ಮ ಜೊತೆ ಸೇರಿ ನಾನು ಕೂಡ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಇನ್ನಷ್ಟು ಲಾಭ ಪಡಿಬೋದು ಅಂತ ನನ್ನ ಅಭಿಪ್ರಾಯ. ನೀವೇನ್ ಹೇಳ್ತೀರಾ? ಆ ಮಾತಿಗೆ ಅವರು ಖಂಡಿತ ರೀ ಹಾಗೆ ಅಂತ ಹೇಳಿದ್ರು. ಹೀಗೆ ಅಂದಿನಿಂದ ಅವರು ಒಗ್ಗಟ್ಟಿನಿಂದ ಕೆಲಸವನ್ನು ಮಾಡಿಕೊಂಡು ಸಂತೋಷವಾಗಿ ಜೀವನವನ್ನು ಮಾಡಿದ್ರು. ಅಕ್ಕ ಅಕ್ಕ, ನಮ್ಮ ಮನೆಯ ಅಂಗಳದಲ್ಲಿ ನಾವು ಹಾಕಿರುವ ಕಲ್ಲಂಗಡಿ ಹಣ್ಣಿನ ಬಿತ್ತನೆ ಎಷ್ಟ್ ಚೆನ್ನಾಗಿ ಬಂದಿದೆ ಅಕ್ಕ, ನೀನೊಂದ್ಸಲ ಬಂದ್ ನೋಡು. ಹಾಗೆ ಅಂತ ವೆಣ್ಣಿಲ ತುಂಬಾ ಸಂತೋಷದಿಂದ ತನ್ನ ಅಕ್ಕಳಾದ ಹಾಸಿನಿನ ಕರಿತಾ ಇದ್ಲು. ಅಯ್ಯೋ, ಏನೇ ನಿನ್ ತಲೆನೋವು, ನಾನ್ ನನ್ ಪಾಡಿಗೆ ಕೆಲ್ಸ ಮಾಡ್ತಿದ್ರೆ ಸುಮ್ನೆ ಬಂದು ತಲೆ ಕೆಡಿಸ್ತಾ ಇದ್ದೀಯಾ. ಸರಿ, ಏನೇ ಅಂತದ್ ನಡ್ದಿದೆ? ಅಯ್ಯೋ ಅಕ್ಕ, ಒಂದ್ಸಲ ಬಂದು ನೋಡಕ್ಕ. ಹಾಗೆ ಅಂತ ವೆಣ್ಣಿಲ ಹಾಸಿನಿನ ಕರ್ಕೊಂಡೋಗಿ ಅಂಗಳದಲ್ಲಿ ಆಗಿರುವ ಕಲ್ಲಂಗಡಿ ಹಣ್ಣನ್ನು ತೋರಿಸಿ ಸಂತೋಷಪಟ್ಲು. ತಂಗಿ, ಏನೇ ಇದು? ನಾವಿದ್ನ ಮರ್ತೇ ಬಿಟ್ವಲ್ಲ, ಮತ್ತೆ ಹೇಗೆ ಇದು? ಹೌದಕ್ಕ, ನಾನು ಅದೇ ಆಶ್ಚರ್ಯ ಪಡ್ತಾ ಇರೋದು. ಈ ಬೇಸಿಗೆ ಕಾಲದಲ್ಲಿ ಇದನ್ನ ಮಾರಾಟ ಮಾಡಿ ನಾವು ಚೆನ್ನಾಗಿರ್ಬೋದು. ಹೌದು ತಂಗಿ, ನೀನು ಹೇಳೋದ್ ಕೂಡ ನಿಜಾನೇ. ಹೌದಕ್ಕ, ಇನ್ಯಾಕಕ್ಕ ನಾವು ತಡ ಮಾಡ್ಬೇಕು? ಬಾಕ್ಕ, ಇದನ್ನ ಕುಯ್ದು ಮಾರಾಟ ಮಾಡೋಣ. ನಾನೋಗಿ ಅಡಿಗೆ ಮಾಡ್ಕೊಂಡ್ ಬರ್ತೀನಿ, ಅಷ್ಟ್ರಲ್ಲಿ ಇದನ್ನೆಲ್ಲ ನೀನು ಕುಯ್ದಿಡು. ಹಾಗೆ ಅಂತ ಹಾಸಿನಿ ಅಡಿಗೆ ಮಾಡಕ್ಕೆ ಹೋಗ್ತೀನಿ ಅಂತೇಳಿ ವೆಣ್ಣಿಲನಿಗೆ ಕೆಲ್ಸ ಕೊಟ್ಲು. ಹೀಗೆ ವೆಣ್ಣಿಲ ಅಂಗಳದಲ್ಲಿ ಇರುವಂತಹ ಹಣ್ಣುಗಳನ್ನು ಕುಯ್ತಾ ಇದ್ಲು. ಆ ನಂತರ ಹಾಸಿನಿ ಕೂಡ ಬಂದು ತಂಗಿಗೆ ಸಹಾಯ ಮಾಡುತ್ತಾ ಹಣ್ಣುಗಳನ್ನು ಕುಯ್ದ್ಲು. ತಂಗಿ, ಇವತ್ತಿಗೆ ಇದು ಸಾಕು, ನಾಳೆ ಇನ್ನು ಸ್ವಲ್ಪನ ಕುಯ್ಯೋಣ. ಆದ್ರೆ ಇದನ್ನ ಪಟ್ನಕ್ಕೆ ತಗೊಂಡೋಗಿ ನಾವು ಮಾರಾಟ ಮಾಡ್ಬೇಕು. ಇವುಗಳನ್ನ ಹೇಗೆ ನಾವು ಪಟ್ನಕ್ಕೆ ತಗೊಂಡೋಗೋದು? ಹೀಗೆ ಅಕ್ಕ ತಂಗಿಯರಿಬ್ಬರು ಆಲೋಚನೆಯನ್ನು ಮಾಡ್ತಾ ಇರುವಾಗ ವೆಣ್ಣಿಲನಿಗೆ ಒಂದು ಆಲೋಚನೆ ಬಂತು. ಅಕ್ಕ, ನೀನು ಇಲ್ಲೇ ಇರು, ನಾನು ಇವಾಗ ಬರ್ತೀನಿ.
ಹಾಗೆ ಅಂತ ವೆಣ್ಣಿಲ ಅವಳ ಮನೆಯಲ್ಲೇ ಇರುವ ಮೂರು ಚಕ್ರದ ಸೈಕಲ್ ಹತ್ರ ಬಂದ್ಲು. ಆ ಸೈಕಲ ಹಿಂದೆ ಒಂದು ದೊಡ್ಡ ಬಾಕ್ಸ್ ಕೂಡ ಇತ್ತು. ಹೀಗೆ ಅಕ್ಕ ತಂಗಿಯರಿಬ್ಬರು ಆ ಸೈಕಲಲ್ಲಿ ಆ ಹಣ್ಣುಗಳನ್ನು ತುಂಬಿಸಿಕೊಂಡು ಪಟ್ಟಣಕ್ಕೆ ಹೊರಟ್ರು. ತಂಗಿ, ನಾವು ಇವುಗಳ್ನ ಪಟ್ಣದಲ್ಲಿ ವಾಟರ್ ಮೆಲನ್ ಅಂತ ಮಾರಾಟ ಮಾಡ್ಬೇಕು, ಆವಾಗ್ಲೇ ಎಲ್ಲರಿಗೂ ಅರ್ಥ ಆಗೋದು. ಓ, ಈ ವಿಷಯ ನನಗೆ ಮೊದ್ಲೇ ಗೊತ್ತಕ್ಕ. ನಾವಿವತ್ತು ಇದನ್ನ ಮಾರಾಟ ಮಾಡಿ ಪಟ್ಣದಲ್ಲಿ ಬಿರಿಯಾನಿ ತಿನ್ನೋಣ. ಪಟ್ಣದಲ್ಲಿ ಬಿರಿಯಾನಿ ತುಂಬಾ ರುಚಿಯಾಗಿರುತ್ತೆ ಅಂತೆ. ಸರಿ ತಂಗಿ, ನಾನು ಕೂಡ ವಿಷಯನ ಕೇಳ್ದೆ, ಸಂಜೆ ಬರುವಾಗ ತಿನ್ಕೊಂಡ್ ಬರೋಣ. ಹಾಗೆ ಅಂತ ಅಕ್ಕ ತಂಗಿಯರು ಹಣ್ಣುಗಳನ್ನು ತೆಗೆದುಕೊಂಡು ಪಟ್ಟಣಕ್ಕೆ ಹೋದ್ರು. ಸಂಜೆ ಗಂಟ ಟೌನಲ್ಲೇ ಇದ್ದು ಅವರ ಬಳಿ ಇರುವ ಎಲ್ಲ ವಾಟರ್ ಮೆಲಾನ್ ಹಣ್ಣುಗಳನ್ನು ಮಾರಾಟ ಮಾಡಿದ್ರು. ಹಬ್ಬಾ ಅಕ್ಕ, ಎಲ್ಲ ಹಣ್ಣುಗಳು ಮಾರಾಟ ಆಯ್ತಕ್ಕ, ಒಳ್ಳೆ ಲಾಭ ಬಂತು. ಪಟ್ಣದಲ್ಲಿ ಬಿಸಿಲು ಜಾಸ್ತಿ ಅಕ್ಕ, ಬಾಕ್ಕ ಮೊದ್ಲು ಹೋಗಿ ಬಿರಿಯಾನಿ ತಿಂದು ಆನಂತರ ಜ್ಯೂಸ್ ಕುಡ್ದು ಮನೆಗೆ ಹೋಗೋಣ ಬಾ ತಂಗಿ. ಅಕ್ಕ ತಂಗಿಯರಿಬ್ಬರು ಹೋಟೆಲಿಗೆ ಹೋಗಿ ಬಿರಿಯಾನಿಯನ್ನು ತಿಂದು ಆನಂತರ ಅಲ್ಲಿಂದ ಮತ್ತೆ ಪುನಃ ಊರಿಗೆ ಹೊರಟ್ರು. ಅಕ್ಕ, ಏನಕ್ಕ ಈ ಬಿರಿಯಾನಿ ಹೀಗಿದೆ? ಎಲ್ರೂ ಬಿರಿಯಾನಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ದಾಗ ನಾನೇನೋ ತುಂಬಾ ಚೆನ್ನಾಗಿರುತ್ತೆ ಅಂದ್ಕೊಂಡೆ, ಆದ್ರೆ ಬಿರಿಯಾನಿ ಚೆನ್ನಾಗಿಲ್ಲ ಅಕ್ಕ, ಒಂದೇ ಒಂದ್ ಪೀಸ್ನ ಏನಕ್ಕ ಇಡ್ತಾರೆ? ಹಾ, ಸರಿಯಾಗಿ ಹೇಳ್ದೆ ತಂಗಿ. ಇವರಿಗೆ ಕೊಡುವ ಹಣದಲ್ಲಿ ನಾವು ಒಂದು ವಾರ ನಮ್ಮ ಮನೇಲಿ ಚಿಕನ್ ತಗೊಂಡು ತಿನ್ಕೊಂಡಿರ್ಬೋದು. ಇನ್ ಮುಂದೆ ಪಟ್ಣದಲ್ಲಿ ನಾವು ಬಿರಿಯಾನಿ ತಿನ್ಲೇಬಾರ್ದು. ಹೀಗೆ ಮಾತಾಡ್ಕೊಂಡು ಮುಂದೆ ಹೋಗ್ತಾ ಇರುವಾಗ ಅವರ ಎದುರಲ್ಲಿ ದುರ್ಗಾ ಎನ್ನುವ ಮಹಿಳೆ ಬಂದು ನಿಂತ್ರು. ಏನು ಇಬ್ರು ಅಕ್ಕ ತಂಗಿಯರು ಎಲ್ಲೋ ಹೋಗಿ ಬರುವ ಹಾಗಿದೆ? ಏನು ಇಲ್ಲ ಅಕ್ಕ, ನಮ್ಗೆ ಪಟ್ಣದಲ್ಲಿ ಸ್ವಲ್ಪ ಕೆಲ್ಸ ಇತ್ತಾ, ಹಾಗೆ ಹೋಗಿ ಬರ್ತಾ ಇದ್ದೀವಿ. ಓಹೋ, ಅಷ್ಟೇನಾ? ನಾನೇನೋ ನೀವು ಪಟ್ಣದಲ್ಲಿ ಏನೋ ವ್ಯಾಪಾರ ಮಾಡ್ತಾ ಇದ್ದೀರಾ ಅಂತ ಹೆದರ್ಕೊಂಬಿಟ್ಟೆ. ಸರಿ ಹಾಗಾದ್ರೆ ನಾನಿನ್ನು ಹೊರಡ್ತೀನಿ, ನನ್ನ ವ್ಯಾಪಾರಕ್ಕೆ ಸಮಯ ಆಗ್ಬಿಡುತ್ತೆ. ಹಾಗೆ ಅಂತ ದುರ್ಗಾ ಅಲ್ಲಿಂದ ಹೊರಟು ಹೋಗ್ಬಿಟ್ರು. ಆಗ ಅಕ್ಕ ತಂಗಿಯರಿಬ್ಬರು ಆ ಹೆಂಗಸನ್ನು ನೋಡಿ, ಅಕ್ಕ, ಈ ಹೆಂಗ್ಸು ನಾವು ಯಾವ ವ್ಯಾಪಾರ ಮಾಡ್ತೀವೋ ಅದೇ ವ್ಯಾಪಾರವನ್ನು ಮಾಡಿ ನಮಗೆ ನಷ್ಟವನ್ನು ತಂದಾಕದ್ರಲ್ಲಿ ಕಾಯ್ತಾ ಕೂತಿರುತ್ತೆ ಅಕ್ಕ. ಇದಕ್ಕೆ ಮುಂಚೆ ನಾವು ಕಬ್ಬಿನ ರಸದ ವ್ಯಾಪಾರ ಮಾಡುವಾಗ ಈ ಹೆಂಗ್ಸು ನಮ್ಮ ಮುಂದೆನೆ ದೊಡ್ಡ ಮಿಷಿನ್ ಹಾಕಿ ಅದು ಕೂಡ ಅದೇ ವ್ಯಾಪಾರವನ್ನು ಮಾಡ್ತು. ಹೌದು ತಂಗಿ, ಈ ಹೆಂಗಸಿಂದ ನಾವು ಎಷ್ಟೋ ವ್ಯಾಪಾರವನ್ನು ಮುಚ್ಚಿಬಿಟ್ಟಿದೀವಿ. ಇವಾಗ ನಾವು ಪಟ್ಣಕ್ಕೆ ಹೋಗಿ ವಾಟರ್ ಮೆಲನ್ ಮಾರಾಟ ಮಾಡ್ತಾ ಇದ್ದೀವಿ ಅಂತ ವಿಷಯ ಮಾತ್ರ ಈ ಹೆಂಗ್ಸಿಗೆ ಗೊತ್ತಾದ್ರೆ ಅಷ್ಟೇ, ಮತ್ತೆ ಹುಷಾರಾಗಿರ್ಬೇಕು.
ದುರ್ಗಾ ಮಾತ್ರ ಅಕ್ಕ ತಂಗಿಯರನ್ನು ನೋಡುತ್ತಾ, ಇವರಿಬ್ರು ಏನೋ ಪಟ್ನಕ್ಕೆ ಹೋಗಿ ಬರ್ತಾ ಇದ್ದಾರೆ ಅಂದ್ರೆ ಏನೋ ಹೊಸದಾದ ವ್ಯಾಪಾರವನ್ನು ಆರಂಭಿಸಿದ್ದಾರೆ ಅನ್ಸುತ್ತೆ. ಇರ್ಲಿ ಇರ್ಲಿ, ಅದು ಏನು ಅಂತ ಕಂಡಿಡಿತೀನಿ. ಮರುದಿನ ಬೆಳಿಗ್ಗೆ ಅಕ್ಕ ತಂಗಿಯರಿಬ್ಬರು ಪುನಃ ವಾಟರ್ ಮೆಲನ್ ಅನ್ನು ಗಾಡಿಯಲ್ಲಿ ತುಂಬಿಸಿಕೊಂಡು ಪಟ್ನಕ್ಕೆ ವ್ಯಾಪಾರಕ್ಕೆ ಅಂತ ಹೊರಟು ಹೋಗ್ತಾ ಇದ್ರು. ಅವರ ಹಿಂದೆನೇ ದುರ್ಗಾ ಅವರು ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಫಾಲೋ ಮಾಡ್ತಿದ್ಲು. ಈ ವಿಷಯ ತಿಳಿಯದ ಅಕ್ಕ ತಂಗಿಯರಿಬ್ಬರು ಪಟ್ನಕ್ಕೆ ಹೋಗಿ ಒಂದು ಕಡೆ ನಿಂತು ವಾಟರ್ ಮೆಲನ್ ವ್ಯಾಪಾರ ಮಾಡ್ತಾ ಇದ್ರು. ಅವರನ್ನು ನೋಡಿ ದುರ್ಗಾ, ಹಾ ಅನ್ಕೊಂಡೆ ಅನ್ಕೊಂಡೆ, ಅಕ್ಕ ತಂಗಿಯರಿಬ್ಬರು ಟೌನಿಗೆ ಹೋಗುವಾಗನೇ ಏನೋ ವ್ಯಾಪಾರ ಮಾಡ್ತಿದ್ದಾರೆ ಅಂತ ನಾನ್ ಯಾರು ಅಂತ ತೋರಿಸ್ತೀನಿ ಹಾಗೆ ಅಂದುಕೊಂಡು ಅಲ್ಲಿಂದ ಹೊರಟು ಹೋದ್ರು. ವಿಷಯ ತಿಳಿಯದ ಅಕ್ಕ ತಂಗಿಯರಿಬ್ಬರು ವಾಟರ್ ಮೆಲನ್ ವ್ಯಾಪಾರವನ್ನು ಮಾಡ್ತಾ ಇದ್ರು. ಅಕ್ಕ, ಇವತ್ ಮಧ್ಯಾಹ್ನನೇ ನಾವು ತಂದಿರುವ ವಾಟರ್ ಮೆಲನ್ ಎಲ್ಲನೂ ಖಾಲಿ ಆಯಿತು. ಪುನಃ ಮನೆಗೆ ಹೋಗಿ ಇನ್ನಷ್ಟು ಸ್ವಲ್ಪ ತಗೊಂಬರೋಣಕ್ಕ. ಸರಿ ತಂಗಿ, ಆದ್ರೆ ಸೂರ್ಯ ನಡು ನೆತ್ತಿಯಲ್ಲಿ ಉರಿತಾ ಇದ್ದಾನೆ. ಮನೆಗೆ ಹೋಗಿ ತಗೊಂಬರುವಾಗ ಸಮಯ ಆಗುತ್ತಾ? ಸರಿ ಆಯ್ತು. ಹಾ ಹೌದಕ್ಕ, ಬಿಸಿಲು ತುಂಬಾ ಜಾಸ್ತಿನೇ ಇದೆ. ಅಕ್ಕ, ಪಟ್ನದಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ ಅಂತೆ ಈಜಲಿಕ್ಕೆ, ನಾವು ಕೂಡ ಹೋಗಿ ಈಜಿ ಬರೋಣ. ನಿನಗೆ ಈಜ್ಬೇಕಂದ್ರೆ ನಮ್ಮ ಊರಲ್ಲಿ ನದಿ ಇದೆಯಲ್ವಾ, ಇಲ್ಲಿ ದುಡ್ಡು ಕೊಟ್ಟು ಈ ಪಟ್ನದಲ್ಲಿ ಈಜ್ಬೇಕಾ ನಿನಗೆ? ಅಯ್ಯೋ ಅಕ್ಕ, ಏನಕ್ಕ ನೀನು, ನಮ್ಮೂರಲ್ಲಿರುವ ಕೊಳ ನದಿಯಲ್ಲೆಲ್ಲ ದನಗಳನ್ನೆಲ್ಲ ಸ್ನಾನ ಮಾಡಿಸ್ತಾರೆ, ಹಾಗಿರುವಾಗ ಅದ್ರಲ್ಲಿ ಈಜ್ಬೇಕು ಅಂತೀಯ? ಇಲ್ಲೇ ಎಂಜಾಯ್ ಮಾಡೋಣ ಅಕ್ಕ. ಹಾ ಸರಿ ಸರಿ, ಅಳ್ಬೇಡ ಕಣೆ. ಸರಿ ಬಾ, ಆ ಸ್ವಿಮ್ಮಿಂಗ್ ಪೂಲ್ ಎಲ್ಲಿದೆ ಅಂತ ಮೊದ್ಲು ಹುಡುಕು, ಹೋಗಿ ಈಜಿ ಬರೋಣ. ಹೀಗೆ ಹೇಳ್ದೆ ಅಲ್ವಾ, ಇದು ಚೆನ್ನಾಗಿದೆ. ನಾನ್ ಬರುವಾಗ ಒಂದ್ ನೋಡ್ದೆ ಅಕ್ಕ, ಬಾ ಅಕ್ಕ ಅಲ್ಲಿಗೆ ಹೋಗೋಣ. ವೆಣ್ಣಿಲ ಅವಳ ಅಕ್ಕನಾದ ಹಾಸಿನಿಯನ್ನು ಹಠ ಮಾಡ್ಕೊಂಡು ಅಲ್ಲಿಗೆ ಕರ್ಕೊಂಡೋದ್ಲು. ಅಕ್ಕ, ಇಲ್ ನೋಡು, ಎಷ್ಟೊಂದ್ ಚೆನ್ನಾಗಿದೆ. ನಾವು ಸಿನಿಮಾದಲ್ಲಿ ನೋಡುವ ಹಾಗೇನೇ ಇದೆ ಅಕ್ಕ. ನೀರ್ ನೋಡು ಎಷ್ಟೊಂದ್ ಕಲರ್ ಆಗಿದೆ. ಅಯ್ಯೋ, ಈ ನೀರಲ್ಲಿ ಈಜೋದು ಅಂದ್ರೆ ಅಬ್ಬಾ, ನಂಗೆ ಎಷ್ಟೊಂದ್ ಖುಷಿ ಆಗ್ತಿದೆ. ಆ ಹೌದು ತಂಗಿ. ಹಾಗೆ ಅಂತ ಹೇಳಿ ಅಕ್ಕ ತಂಗಿಯರಿಬ್ಬರು ನೀರೊಳಗೆ ಇಳಿದು ಸ್ವಿಮ್ಮಿಂಗ್ ಮಾಡ್ತಾ ಇದ್ರು. ತಂಗಿ, ಈ ರೀತಿ ಸ್ವಿಮ್ಮಿಂಗ್ ಪೂಲ್ ನಮ್ಮ ಊರಲ್ಲಿ ಕೂಡ ಇದ್ರೆ ಎಷ್ಟು ಜನರು ಬರ್ತಾರೆ ಅಲ್ವಾ? ಆ ಹೌದಕ್ಕ. ಯಾರೋ ಏನಕ್ಕ, ನಾವೇ ಈ ರೀತಿ ಒಂದು ಸ್ವಿಮ್ಮಿಂಗ್ ಪೂಲ್ನ ಏರ್ಪಾಡು ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಹಾಗಾದ್ರೆ ನಮ್ಮ ವಾಟರ್ ಮೆಲನ್ ವ್ಯಾಪಾರನ ಯಾರ್ ಮಾಡೋದು? ಮೊದ್ಲು ಆ ವ್ಯಾಪಾರನ ಸರಿ ಮಾಡ್ಕೊಳ್ಳೋಣ, ಆಮೇಲೆ ಸರಿ ಬಾ ಹೊರಡೋಣ. ಹೀಗೆ ಹಾಸಿನಿ ವೆಣ್ಣಿಲನ ಕರ್ಕೊಂಡು ಅಲ್ಲಿಂದ ಹೊರಟ್ಲು.
ಮರುದಿನ ಪುನಃ ಬೆಳಿಗ್ಗೆ ವಾಟರ್ ಮೆಲನ್ ಅನ್ನು ತೆಗೆದುಕೊಂಡು ವ್ಯಾಪಾರ ಮಾಡ್ಲಿಕ್ಕೆ ಅಂತ ಪಟ್ನಕ್ಕೆ ಹೋಗಿ ಅವರ ಜಾಗದಲ್ಲಿ ನಿಂತ್ರು. ಆಗ ದುರ್ಗಾ ದೊಡ್ಡ ಗಾಡಿಯಲ್ಲಿ ವಾಟರ್ ಮೆಲನ್ನ ತಗೊಂಡು ಅವರ ಬಳಿ ಬಂದ್ ನಿಂತ್ಲು. ಏನಕ್ಕ? ಅಯ್ಯೋ ಅಕ್ಕ, ಈ ಹೆಂಗ್ಸು ಇಲ್ಲಿಗೂ ಬಂದ್ಬಿಡ್ತಾ? ಅಯ್ಯೋ ದೇವ್ರೆ, ಏನ್ ಮಾಡೋದಪ್ಪ? ಅಯ್ಯೋ, ನನ್ ಬಲಗಣ್ ಬೇರೆ ಹೊಡ್ಕೊಳ್ತಾನೇ ಇದೆ. ಹಾಗೆ ಅಂತ ಅಕ್ಕ ತಂಗಿಯರಿಬ್ಬರು ದುರ್ಗನ ಬಳಿ ನೋಡ್ತಾ ಇದ್ದಂಗೇನೆ ದುರ್ಗಾ ಇವರನ್ನು ನೋಡುತ್ತಾ ಇವರ ಎದುರಿಗೇನೆ ವಾಟರ್ ಮೆಲನ್ ಅಂಗಡಿಯನ್ನು ಹಾಕಿದ್ರು. ಅಕ್ಕ, ನಮ್ಮ ಈ ಬಿಸ್ನೆಸ್ ಕೂಡ ನಮ್ ಕೈ ಬಿಟ್ಟು ಹೋಗ್ಬಿಡುತ್ತೆ ಅನ್ಸುತ್ತೆ. ಹ್ಮ್, ಇವಾಗ ನೀನಿದ್ನ ಹೇಳ್ಬೇಕಾನೇ? ನಾವು ಬೇರೆ ವ್ಯಾಪಾರನೇ ಮಾಡ್ಬೇಕು ಅನ್ಸುತ್ತೆ. ಹೀಗೆ ಅಕ್ಕ ತಂಗಿ ಇಬ್ಬರು ಬೆಳಿಗ್ಗೆಯಿಂದ ನಿಂತ್ರೂ ಕೂಡ ಒಂದು ವಾಟರ್ ಮೆಲನ್ ಕೂಡ ವ್ಯಾಪಾರ ಆಗದಿರುವ ಕಾರಣ ಅವರಿಬ್ಬರು ಅಲ್ಲಿಂದ ಮನೆಗೆ ಹೊರಟು ಬಂದ್ಬಿಟ್ರು. ಅಕ್ಕ, ಏನಕ್ಕ ಹೆಂಗ್ಸು, ಅವಳಿಗೆ ನಾವು ಏನ್ ಮಾಡ್ದು ಅಂತ ನಾವು ಯಾವ ವ್ಯಾಪಾರ ಮಾಡಿದ್ರು ಕೂಡ ನಮಗೆ ಅಡ್ಡಿಯಾಗಿ ನಿಂತಿದ್ದಾಳೆ. ಏನ್ ಪಾಪ ಮಾಡ್ದಕ್ಕ ನಾವು? ಆಸಿನಿ ಚೆನ್ನಾಗಿ ಆಲೋಚನೆ ಮಾಡಿ, ತಂಗಿ, ನಾವು ಈ ಊರಲ್ಲಿ ಒಂದು ದೊಡ್ಡ ಸ್ವಿಮ್ಮಿಂಗ್ ಪೂಲ್ನ ಕಟ್ಟೋಣ. ಮಳೆಕಾಲ ಬಿಸಿಲು ಕಾಲ ಅಂತ ಇಲ್ದೆ ಯಾವಾಗ್ಲೂ ಜನರು ಇಲ್ಲಿಗೆ ಈಜಲಿಕ್ಕೆ ಬರ್ತಾರಲ್ವಾ? ಅಕ್ಕ, ಆ ವಿಷಯ ಆ ದುರ್ಗನಿಗೆ ಗೊತ್ತಾದ್ರೆ ಆ ಹೆಂಗ್ಸು ಕೂಡ ಮತ್ತೆ ಪುನಃ ಇನ್ನೊಂದು ಸ್ವಿಮ್ಮಿಂಗ್ ಪೂಲ್ನ ಕಟ್ಟಲ್ವಾ? ಅದಕ್ಕೆ ನನ್ ಜೊತೆ ಒಂದು ಪ್ಲಾನ್ ಇದೆ ಕಣೆ, ಹಾಗೆ ಅಂತ ಅವಳ ಪ್ಲಾನ್ ಅನ್ನು ಹೇಳಿದ್ಲು. ಆ ನಂತರ ಅಕ್ಕ ತಂಗಿಯರಿಬ್ಬರು ಒಂದು ಸ್ವಿಮ್ಮಿಂಗ್ ಪೂಲ್ ಕಟ್ಲಿಕ್ಕೆ ಪ್ರಯತ್ನ ಪಡ್ತಿದ್ರು. ಆ ವಿಷಯ ತಿಳಿದ ದುರ್ಗಾ, ಓಹೋ, ಸ್ವಿಮ್ಮಿಂಗ್ ಪೂಲ್ನ ಕಟ್ಟಿ ಒಳ್ಳೆ ಹಣ ಸಂಪಾದನೆ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀರಾ? ಇರ್ಲಿ ಇರ್ಲಿ, ನಿಮ್ಗಿಂತ ಮುಂಚೆ ನಾನು ಒಳ್ಳೆ ಸ್ವಿಮ್ಮಿಂಗ್ ಪೂಲ್ನ ಕಟ್ತೀನಿ. ಹೀಗೆ ಸ್ವಲ್ಪ ದಿನದಲ್ಲೇ ಅವರಿಬ್ಬರು ಕೂಡ ಒಳ್ಳೆ ಸ್ವಿಮ್ಮಿಂಗ್ ಪೂಲನ್ನು ಕಟ್ಟಿದ್ರು. ಹೀಗೆ ದಿನಗಳು ಕಳೆದಂತೆ ಇಬ್ಬರು ಸ್ವಿಮ್ಮಿಂಗ್ ಪೂಲ್ನ ನಿರ್ಮಾಣ ಮಾಡಿದ್ರು. ದುರ್ಗಾ ಅವಳ ಸ್ವಿಮ್ಮಿಂಗ್ ಪೂಲನ್ನು ನೋಡಿ, ಆಹಾ, ನನ್ ಸ್ವಿಮ್ಮಿಂಗ್ ಪೂಲ್ ಎಷ್ಟು ಚೆನ್ನಾಗಿದೆ, ಇಂಥದ್ದು ಪಟ್ನದಲ್ಲಿ ಕೂಡ ಇಲ್ಲ. ಇವಾಗ ಜನರೆಲ್ಲ ಗುಂಪು ಗುಂಪಾಗಿ ನನ್ನ ಬಳಿನೇ ಬರ್ತಾರೆ ಹಾಗೆ ಅಂತ ಅನ್ಕೊಂಡಿದ್ಲು. ಆದರೆ ಒಬ್ರು ಕೂಡ ಅಲ್ಲಿಗೆ ಬರ್ಲೇ ಇಲ್ಲ. ಇದೇನಿದು, ಜನರು ಗುಂಪು ಗುಂಪಾಗಿ ಬರ್ತಾರೆ ಅನ್ಕೊಂಡಿದ್ರೆ ಯಾರೂ ಬರ್ಲಿಲ್ಲ, ಹೌದು ಏನ್ ನಡೀತು ಹಾಗೆ ಅನ್ಕೊಂಡು ಆ ಅಕ್ಕ ತಂಗಿಯರು ಹೇಗೆ ಸ್ವಿಮ್ಮಿಂಗ್ ಪೂಲ್ನ ಕಟ್ಟಿದ್ದಾರೆ ನೋಡ್ಬೇಕು ಅಂತ ಅನ್ಸಿ ಅಲ್ಲಿಗೆ ನೋಡಲು ಹೋದ್ರು. ಅಲ್ಲಿ ನೋಡಿದ್ರೆ ಜನರೆಲ್ಲ ಗುಂಪು ಗುಂಪಾಗಿ ಇದ್ರು. ಅದನ್ನು ನೋಡಿ ದುರ್ಗಾ, ಇದೇನಿದು, ಇಲ್ಲಿ ಇಷ್ಟೊಂದ್ ಜನರಿದ್ದಾರೆ, ಇಲ್ಲಿ ಇಷ್ಟೊಂದ್ ಜನ ಇದ್ದಾರೆ ಅಂದ್ರೆ ನನ್ನ ಬಳಿ ಇಲ್ದೇ ಇರೋದು ನಿಜವಾಗ್ಲೂ ಇಲ್ಲಿ ಏನಿದೆ? ಹೀಗೆ ದುರ್ಗಾ ಹೋಗಿ ಅಲ್ಲಿ ನೋಡಿದಾಗ ಅಕ್ಕ ತಂಗಿಯರಿಬ್ಬರು ಸ್ವಿಮ್ಮಿಂಗ್ ಪೂಲನ್ನು ವಾಟರ್ ಮೆಲನ್ ಸ್ಟೈಲಲ್ಲಿ ಕಟ್ಟಿದ್ರು. ಅದು ಜನರಿಗೆ ಆಕರ್ಷಣೀಯವಾಗಿರುವುದರಿಂದ ಜನರೆಲ್ಲ ಅಲ್ಲಿಗೆ ಹೋಗ್ತಿದ್ರು. ಹೀಗೆ ವಾಟರ್ ಮೆಲನ್ ಡಿಸೈನ್ನಲ್ಲಿ ಸ್ವಿಮ್ಮಿಂಗ್ ಪೂಲನ್ನು ಕಟ್ಟಿ ದುರ್ಗನಿಂದ ವಿಜಯವನ್ನು ಸಾಧಿಸಿದ್ರು ಅಕ್ಕ ತಂಗಿಯರು.